ಬಲವಾದ ಜಾತ್ಯತೀತ ರಾಜಕೀಯಕ್ಕೆ ಹೆಸರಾದ Kerala BJP ಗೆ ಯಾಕೆ ಮತ ಹಾಕ್ತು? ಸುರೇಶ್ ಗೋಪಿ ಅವರ ಭಾವನಾತ್ಮಕ ಸಂಪರ್ಕ ಮತ್ತು ಸೆಲೆಬ್ರಿಟಿ ಆಕರ್ಷಣೆ ದಶಕಗಳ ರಾಜಕೀಯ ತಂತ್ರದಿಂದ ಸಾಧ್ಯ ಆಗದ್ದನ್ನ ಹೇಗೆ ಸಾಧಿಸ್ತು? ರೀಲ್ ಮತ್ತು ರಿಯಲ್ ನಡುವಿನ ಗೆರೆ ಮಸುಕಾಗೋಕೆ ಶುರುವಾದಾಗ ಏನಾಗತ್ತೆ? ಕೋಪಗೊಂಡ ಪೊಲೀಸ್ ಆಗಿ, ದಿಟ್ಟ ಪತ್ರಕರ್ತನಾಗಿ ಸಿನಿ ಪರದೆಯ ಮೇಲೆ ಒಂದ್ ಕಾಲದಲ್ಲಿ ಬೆಚ್ಚಿ ಬೀಳಿಸುವಂತೆ ಕಾಣಿಸಿಕೊಳ್ತಿದ್ದ ಸುರೇಶ್ ಗೋಪಿ ಈಗ ಸಂಸತ್ತಿನವರೆಗೂ ಹೋಗಿದ್ದಾರೆ. ಈಗವರು Kerala ದ ಮೊದಲ BJP ಸಂಸದ. Kerala ದ ಸಾಂಸ್ಕೃತಿಕ ರಾಜಧಾನಿ ತ್ರಿಶೂರ್ನಿಂದ BJP ಅಭ್ಯರ್ಥಿ ಆಯ್ಕೆಯಾದಾಗ ಅದು ಮತದಾರರು ಇದ್ದಕ್ಕಿದ್ದಂತೆ ಹಿಂದುತ್ವದ ಬಗ್ಗೆ ಒಲವು ತೋರಿದ್ದೇನೂ ಆಗಿರಲಿಲ್ಲ. ಬದಲಾಗಿ ಸುರೇಶ್ ಗೋಪಿ ಕಾರಣಕ್ಕೆ ಮಾತ್ರವೇ ಜನ ಮತ ನೀಡಿದ್ರು. ಕೇಸರಿ ಬಣ್ಣದಲ್ಲಿ ಅವರು ಹೊಸ ಜೀವನ ಕಂಡುಕೊಂಡ ನಂತರ ಏನಾಗಿದೆ? ಅವರು ರಾಜಕೀಯವನ್ನೂ ಕೂಡ cinema ಅಂತ ಅಂದ್ಕೊಂಡ್ಬಿಟ್ಟಿದ್ದಾರಾ? ಅವರು ಮಾಧ್ಯಮಗಳು ಪ್ರಶ್ನೆ ಮಾಡೋದನ್ನ ಇಷ್ಟಪಡೋದಿಲ್ವಾ? ರಾಜಕೀಯ ಅನ್ನೋದನ್ನ ಅವರು ಯಾರೂ ಪ್ರಶ್ನಿಸದ ಊಳಿಗಮಾನ್ಯ ವ್ಯವಸ್ಥೆಯಂತೆ ನೋಡ್ತಾರಾ? ಸುರೇಶ್ ಗೋಪಿ ಅವರ ಗೆಲುವು ರಾತ್ರೋರಾತ್ರಿ ನಡೆದ ಪವಾಡವಲ್ಲ. BJP ವರ್ಷಗಳಿಂದ Kerala ದಲ್ಲಿ ತನ್ನ ನೆಲೆ ಕಂಡುಕೊಳ್ಳೋಕೆ ಬಿಲ ತೋಡ್ತಾನೆ ಇತ್ತು. ಬಲವಾದ ಎಡ ಪರಂಪರೆ, ಕೇಡರ್ ಆಧಾರಿತ ಕಾಂಗ್ರೆಸ್ ಮತ್ತು ಪ್ರಬಲ ಜಾತ್ಯತೀತ ಪರಂಪರೆ ಹೊಂದಿದ್ದ Kerala ದಲ್ಲಿ BJP ಗೆ ನೆಲೆ ಸಿಗೋಕೆ ಸುರೇಶ್ ಗೋಪಿ ದಾರಿ ತೋರಿಸಿದ್ರು. ಅವರ ಪರೋಪಕಾರಿ ಕೆಲಸಗಳು ಸದ್ದಿಲ್ಲದೆ ಅವರಿಗೊಂದು ಹೆಸರನ್ನ ತಂದುಕೊಟ್ಟಿದ್ವು. ತಮ್ಮ ಟ್ರಸ್ಟ್ಗಳ ಮೂಲಕ ಅವರು ಬಡಜನರ ಶಸ್ತ್ರಚಿಕಿತ್ಸೆಗಳಿಗೆ ಹಣಕಾಸು ಒದಗಿಸಿದ್ರು, ಮನೆಗಳನ್ನ ನಿರ್ಮಿಸಿದ್ರು, ಮದುವೆಗಳನ್ನ ಆಯೋಜಿಸಿದ್ರು ಮತ್ತು ಹಿಂದುಳಿದವರ ಬೆನ್ನಿಗೆ ನಿಂತರು. ಆದ್ರಿಂದ ಅವರು ಮತ ಕೇಳಿದಾಗ ತ್ರಿಶೂರ್ನ ಜನ ಕೇವಲ ರಾಜಕಾರಣಿಯನ್ನ ನೋಡ್ಲಿಲ್ಲ, ಬದಲಾಗಿ ಒಬ್ಬ ಪರೋಪಕಾರಿ ವ್ಯಕ್ತಿಯನ್ನ ಕಂಡ್ರು. ಅವರ ಇಮೇಜ್ನ ಸುತ್ತವೇ BJP ತನ್ನ ಪ್ರಚಾರವನ್ನ ರೂಪಿಸಿತ್ತು. ಹಾಗಾಗಿ ಅವರು ಗೆಲ್ಲುವಾಗ ಅಲ್ಲಿ ಕೇಸರಿ ಬಣ್ಣ ಗೌಣವಾಗಿತ್ತು. ಸುರೇಶ್ ಗೋಪಿ ಆ ಚುನಾವಣೆಗೆ ಮುಂಚೆನೇ ಹೆಡ್ಲೈನ್ ಆದದ್ದು ವಿವಾದದ ರೀತಿಯಲ್ಲಿ. ಅವರು ವಿಷು ಉಡುಗೊರೆಗಳನ್ನ ವಿತರಿಸುವಾಗ ಜನ ಕಾಲು ಮುಟ್ಟಿ ನಮಸ್ಕರಿಸೋಕೆ ಅವಕಾಶ ಮಾಡಿಕೊಟ್ಟಿದ್ದು ಊಳಿಗಮಾನ್ಯ ನಡವಳಿಕೆ ಎಂಬ ಟೀಕೆಗೆ ತುತ್ತಾಗಿತ್ತು. ಆದರೆ ಅದು ಸಂಪ್ರದಾಯ ಅಂತ ಗೋಪಿ ತಳ್ಳಿ ಹಾಕಿದ್ರು. ಅದಲ್ಲದೆ ಲೋಕಸಭೆ ಚುನಾವಣೆಗೆ ಕೆಲವೇ ವಾರಗಳ ಮುಂಚೆ ಪ್ರಚಾರ ಕಾರ್ಯಕ್ರಮಕ್ಕೆ ಹೆಚ್ಚು ಜನ ಸೇರಿಲ್ಲ ಅನ್ನೋ ಕಾರಣಕ್ಕೆ ಅವರು ತಮ್ಮದೇ ಪಕ್ಷದ ಕಾರ್ಯಕರ್ತರನ್ನ ಗದರಿಸ್ತಾ ಇದ್ದ ಒಂದು ವಿಡಿಯೋ ಕೂಡ ವೈರಲ್ ಆಗಿತ್ತು. ಅದೇನೇ ಇದ್ರೂ ಅವರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಮತ ಪಡೆದು ಗೆದ್ರು. ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದ BJP ಕಾಣ್ತಾ ಇದ್ದ ಕನಸನ್ನ ನಿಜವಾಗಿಸಿದ್ರು. ಆದರೆ ನಂತರ ಮತ್ತೆ ಅವರು ದೊಡ್ಡ ಸುದ್ದಿ ಆಗಿದ್ದು ಸಚಿವ ಸ್ಥಾನ ನಿರಾಕರಿಸಿದ್ರಿಂದ. ಅವರು ತಮ್ಮ ಸಿನಿಮಾಗಳನ್ನ ಪೂರ್ತಿಗೊಳಿಸೋಕೆ ಬಯಸಿದ್ರು. ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಖಾತೆ ರಾಜ್ಯ ಸಚಿವರನ್ನಾಗಿ ತಮ್ಮನ್ನ ನೇಮಿಸಿದ್ದನ್ನ ಅವರು ಶಿಕ್ಷೆ ಅನ್ನುವಂತೆ ನೋಡಿದ್ರು. ಅಂದಿನಿಂದ ಸುರೇಶ್ ಗೋಪಿ ಯಾವಾಗ್ಲೂ ಸುದ್ದಿಯಲ್ಲಿದ್ದಾರೆ. ಮೇಲ್ಜಾತಿ ಸಚಿವರು ಬುಡಕಟ್ಟು ಕಲ್ಯಾಣ ಖಾತೆ ನಿರ್ವಹಿಸಬೇಕು ಅನ್ನೋ ಕಮೆಂಟ್ ಸುದ್ದಿ ಆಯಿತು. ನಂತರ ತ್ರಿಶೂರ್ನಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ವೃದ್ಧ ಮಹಿಳೆಯ ಮೇಲೆ ಹರಿಹಾಯ್ದಿದ್ರು. ತ್ರಿಶೂರ್ನಲ್ಲಿ ಅವರ ಚುನಾವಣಾ ಗೆಲುವು ಕೂಡ ವಿವಾದಕ್ಕೆ ತುತ್ತಾಯಿತು. ಸುರೇಶ್ ಗೋಪಿ ಮತ್ತು ಅವರ ಕುಟುಂಬದ ಮತದಾನದ ಹಕ್ಕು ತಿರುವನಂತಪುರದಲ್ಲಿದ್ದರೂ ತ್ರಿಶೂರ್ನಲ್ಲಿ ಅಕ್ರಮ ಮತದಾನ ಮಾಡಿದ್ದಾರೆ ಅಂತ ಹೇಳಲಾಯಿತು. ಸ್ಥಳೀಯ ನ್ಯಾಯಾಲಯ ಪೊಲೀಸ್ ವರದಿಯನ್ನ ಕೇಳಿತು. ಕಾಂಗ್ರೆಸ್ ಮತ್ತು ಎಡಪಕ್ಷಗಳು ಮತಗಳ್ಳತನದ ಆರೋಪ ಮಾಡಿದ್ವು. ಅಲ್ಲದೆ ಜನರ ಕೈಗೆ ಸಿಗದೇ ಇರುವ ಕಾರಣಕ್ಕೂ ಸುರೇಶ್ ಗೋಪಿ ಟೀಕೆಗೆ ತುತ್ತಾಗಿದ್ದಾರೆ. ಇನ್ನು ಮಾಧ್ಯಮ ಅಂತಂದ್ರೆ ಅವರು ಸಿಡಿಮಿಡಿ ತೋರಿಸೋದು ಕೂಡ ಸುದ್ದಿ ಆಗುತ್ತೆ. ಪತ್ರಿಕಾಗೋಷ್ಠಿಯ ಸಮಯದಲ್ಲಿ ಮಹಿಳಾ ಪತ್ರಕರ್ತೆಯೊಬ್ಬರು ಸುರೇಶ್ ಗೋಪಿ ವಿರುದ್ಧ ಅನುಚಿತ ವರ್ತನೆ ಆರೋಪ ಹೊರಿಸಿದ್ರು. ಕೋಝಿಕೋಡ್ನಲ್ಲಿ ಅವರ ವಿರುದ್ಧ ಪ್ರಕರಣ ದಾಖಲಾಯಿತು. ನಂತರ ಕ್ಷಮೆ ಯಾಚಿಸಿದ್ರು. ತಾನೇನೂ ತಪ್ಪು ಮಾಡಿಲ್ಲ ಅನ್ನೋ ಧಾಟಿನೇ ಇತ್ತು. ಪತ್ರಕರ್ತರನ್ನ ನೀವ್ಯಾರು ಪ್ರಶ್ನೆ ಮಾಡೋದಕ್ಕೆ ಅಂತ ದಬಾಯಿಸುವ ಅವರ ರೀತಿ, ಮಾತನಾಡುವಾಗ ಹುಷಾರು ಅನ್ನೋ ಎಚ್ಚರಿಕೆ, ಇವೆಲ್ಲವೂ ಯಾರೂ ತನ್ನನ್ನ ಪ್ರಶ್ನಿಸಬಾರದು ಅನ್ನೋ ಧೋರಣೆಯೇ ಆಗಿದೆ.
ഇന്നലെ ഇന്നലെ ഈ ആംബുലൻസ് ആംബുലൻസിലാണ് ആംബുലൻസിലല്ല വന്നതെന്നാണ് താങ്കൾ പറയുന്നത്.
പോലീസ് എന്തിനാ നിൽക്കുന്നത്? Clear my way. സൗകര്യമില്ല പറയാൻ. നിങ്ങളോട് പറയാൻ നിങ്ങളോട് പറയാൻ സൗകര്യമില്ല.
Kerala ದ ಮಾಧ್ಯಮಗಳು ಯಾವಾಗಲೂ ಪ್ರಜಾಸತ್ತಾತ್ಮಕ ನಿಲುವನ್ನೇ ಹೊಂದಿರುವಾಗ ಸುರೇಶ್ ಗೋಪಿ ಮೀಡಿಯಾವನ್ನ ನೋಡುವ ರೀತಿ ನಿಜಕ್ಕೂ ಕಳವಳಕಾರಿಯಾಗಿದೆ. ಇತ್ತೀಚೆಗೆ ತನಗೆ ಕೇಂದ್ರ ಸಚಿವ ಸ್ಥಾನದಿಂದ ಆದಾಯಕ್ಕೆ ಪೆಟ್ಟು ಬಿದ್ದಿದೆ, ಈಗ ನನ್ನ ಆದಾಯ ಸಂಪೂರ್ಣ ನಿಂತು ಹೋಗಿದೆ, ನಾನು ಮತ್ತೆ ನಟನೆಗೆ ಮರಳೋಕೆ ಬಯಸ್ತೀನಿ ಅಂತ ಹೇಳಿದ್ದಾರೆ ಸುರೇಶ್ ಗೋಪಿ.
ഞാൻ ഇലക്ഷന്റെ തലേ ദിവസം ഇതേ പത്രക്കാരുടെ മുമ്പിൽ ഇരുന്ന് സംസാരിച്ചപ്പോൾ ഞാൻ പറഞ്ഞു, എനിക്ക് മന്ത്രിയൊന്നും ആവണ്ട, എനിക്ക് എന്റെ cinema തുടരണം. ഒരു മന്ത്രിയായാൽ അതൊക്കെ വലിയ ബുദ്ധിമുട്ടാണ്. എനിക്ക് cinema അഭിനയം തുടരണം, ഒരുപാട് സമ്പാദിക്കണം, എൻ്റെ കുഞ്ഞുങ്ങൾ എവിടെയും എത്തിയിട്ടില്ല. ഒപ്പം എൻ്റെ ആ വരുമാനത്തിൽ വിശ്വസിക്കുന്ന കുറച്ച് ആൾക്കാർ, അതിൽ കുറച്ച് പേരെയെങ്കിലും സഹായിക്കണമെങ്കിൽ പണ വരുമാനം എന്ന് പറയുന്നത് നിലച്ചു പോകാൻ പാടില്ല.
ಈ ಪರಿ ಎಲ್ಲೆಡೆ ಭ್ರಷ್ಟಾಚಾರ ಆವರಿಸಿರುವಾಗ ಕೇಂದ್ರ ಸಚಿವನಾಗಿಯೂ ದುಡ್ಡು ಮಾಡಲಾಗದ ಈತ ನಿಜವಾಗಿಯೂ ರಾಜಕೀಯಕ್ಕೆ ಅರ್ಹನಲ್ಲ, ಮನೆಗೆ ಕಳಿಸಿ ಅಂತ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಲೆಳೆದಿದ್ದೂ ಆಯಿತು. ನಟನಾಗಿ ಸ್ಟಾರ್ ಆಗಿ ಮೆರೆದಿರುವ ಸುರೇಶ್ ಗೋಪಿ ಅಂತವರಿಗೆ ಪಕ್ಷದ ಚೌಕಟ್ಟಿನಲ್ಲಿ ಸರಕಾರಿ ರೀತಿ ನೀತಿಗಳ ಅಂಕೆಯ ಒಳಗೆ ಕೆಲಸ ಮಾಡೋದಕ್ಕೆ ಕಷ್ಟವಾಗತ್ತೆ. ರಾಜಕೀಯದಲ್ಲಿ ದುಡ್ಡು ಮಾಡುವ ಪಟ್ಟು ಗೊತ್ತಿರದೇ ಇರೋದು ಸಮಸ್ಯೆ ಆಗಿರ್ಬೋದು. ದಶಕಗಳ ಕಾಲ BJP ಯಲ್ಲಿ ಮೆರೆದ ಘಟಾನುಘಟಿಗಳೇ ಮೋದಿ ಶಾ ದರ್ಬಾರಿನಲ್ಲಿ ಧ್ವನಿ ಕಳೆದುಕೊಂಡಿದ್ದಾರೆ. ಹಾಗಿರುವಾಗ ತೀರಾ ಇತ್ತೀಚೆಗೆ ರಾಜಕೀಯಕ್ಕೆ ಬಂದಿರುವ ಸುರೇಶ್ ಗೋಪಿ ಅವರಿಗೆ ಯಾವ ಲೆಕ್ಕ? ಮೋದಿ ಸರ್ಕಾರದಲ್ಲಿ ಈಗಿನ BJP ಯಲ್ಲಿ ಸಚಿವರಿಗೆ ಸಂಸದರಿಗೆ ಮಾಡ್ಲಿಕ್ಕೆ ನಿರ್ಧರಿಸಲಿಕ್ಕೆ ಏನೂ ಇರೋದಿಲ್ಲ. ಮೇಲಿಂದ ಬಂದ ಸೂಚನೆಯಂತೆ ಸಹಿ ಮಾಡೋದು ಬಿಟ್ಟು ಬೇರೆ ಆಯ್ಕೆನೂ ಅಲ್ಲಿಲ್ಲ. ಚಿತ್ರರಂಗದಲ್ಲಿ ತನಗೆ ಬೇಕಾದಂತೆ ಮೆರಿತಾ ಇದ್ದ ಸುರೇಶ್ ಗೋಪಿ ಅಂತವರಿಗೆ ಇದೆಲ್ಲ ಒಗ್ಗೋದು ಬಹಳ ಕಷ್ಟ. ಇನ್ನು ತಾನು ಪ್ರಶ್ನಾತೀತ ಅನ್ನೋ ದುರಹಂಕಾರಿ ನಡವಳಿಕೆಯನ್ನೇ ಅವರು ಪ್ರತಿ ಬಾರಿನೂ ತೋರಿಸಿದ್ದಾರೆ. ಸುರೇಶ್ ಗೋಪಿಯ ಜನಪ್ರಿಯತೆಯನ್ನ ಬಳಸಿಕೊಂಡು BJP ಏನೋ ಒಳಗೆ ಬಂದಿದೆ. ಆದರೆ ಸುರೇಶ್ ಗೋಪಿಯ ದುರಹಂಕಾರದ ನಡವಳಿಕೆ ಖಂಡಿತವಾಗಿಯೂ ಹೆಚ್ಚು ಕಾಲ ತನ್ನೆದುರಿರೋರನ್ನ ಹೆದರಿಸಲಾರದು. ಅವರನ್ನ ಆರಿಸಿ ಕಳಿಸಿದವರಿಗೆ ನಿಧಾನಕ್ಕೆ ಭ್ರಮ ನಿರಸನ ಶುರುವಾದಂತಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.